ಲೈವ್ ಬಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ರಂಜನಿ. ಏನಪ್ಪಾ ಅಂದ್ರೆ, ನಾನು ಗರ್ಭಿಣಿಯಾಗಿ ನಟಿಸಿದ್ದೇನೆ ಒಂದು ಸಿನಿಮಾದಲ್ಲಿ ಅಂತ ಕೂಡ ತಿಳಿಸಿದ್ದಾರೆ. ಹೌದು, ಸಿನಿಮಾದಲ್ಲಿ ಗರ್ಭಿಣಿಯ ಒಂದು ಪಾತ್ರವನ್ನ ಮಾಡಿದ್ದಾರೆ. ಒಂದು ಚಾಲೆಂಜಿಂಗ್ ಪಾತ್ರ, ಫಸ್ಟ್ ಟೈಮ್ ರೀತಿಯ ಒಂದು ಪಾತ್ರವನ್ನ ಮಾಡಿರುವುದು ತಮ್ಮ ಒಂದು ಜೀವನದಲ್ಲಿ ಅಂತೆ, ಒಂದು ಲೈಫ್ ನಲ್ಲಿ ಫಸ್ಟ್ ಟೈಮ್ ಅಂತ ಈ ರೀತಿ ಮಾಡಿರೋದು. ಒಂದು ಗರ್ಭಿಣಿಯಾಗಿ ಆದಿತ್ಯ ಅವರು ಕೂಡ ಜೋಡಿಯಾಗಿದ್ದಾರೆ. ಆದಿತ್ಯ ಸಿಂಗ್ ನೋಡಿರ್ತೀರ ಬೇರೆ ಬೇರೆ ಸಿನಿಮಾ, ಡೆಡ್ಲಿ ಸೋಮ ಸಿನಿಮಾ ಖ್ಯಾತಿಯ ಆದಿತ್ಯ ಅವರ ಜೊತೆ for the first time screen share ಅನ್ನ ಮಾಡ್ಕೊಂಡಿರುವುದು ಉತ್ತಮವಾದಂತ ಎಕ್ಸ್ಪೀರಿಯನ್ಸ್ ಇತ್ತು ಅಂತ ಕೂಡ ತುಂಬಾನೇ ಖುಷಿಯಾಗಿದ್ದಾರೆ. ಸಿನಿಮಾ ಕೂಡ ರಿಲೀಸ್ ಆಗಿ ಒಂದು ವಾರ ಕಳೆದಿದೆ, ಒಳ್ಳೆ ರೆಸ್ಪಾನ್ಸ್ ಇದೆ, ಪ್ರತಿಯೊಬ್ರು ಕೂಡ ಇಷ್ಟಪಟ್ಟು ನೋಡ್ತಾ ಇದ್ದಾರೆ. ರಂಜನಿ ರಾಘವನ್ ಅವರ ಒಂದು ಸಿನಿಮಾ ಇದಾಗಿರುತ್ತೆ ಕ್ಯಾಂಗ್ರೂ ಅಂತ. ಟೈಟಲೇ ಡಿಫ್ರೆಂಟ್ ಆಗಿದೆ. ಸಿನಿಮಾವು ಕೂಡ ಅದೇ ರೀತಿ ತುಂಬಾನೇ ವಿಭಿನ್ನವಾಗಿ ಮೂಡಿ ಬಂದಿದೆ, ತುಂಬಾನೇ ಡಿಫ್ರೆಂಟ್ ಆಗಿಯೂ ಕೂಡ ಇದೆ. ರಂಜನಿ ಅವರು ಸೇರಿದಂತೆ ಕಂಪ್ಲೀಟ್ ಒಂದು ತಾರಾ ಬಳಗ ಇದೆಯಲ್ಲ, ಟೀಮ್ ಇದೆಯಲ್ಲ, ತುಂಬಾ ಚೆನ್ನಾಗಿ ನಡೆಸಿದ್ದಾರೆ. ಒಳ್ಳೆ ಯಶಸ್ವಿ ಪ್ರದರ್ಶನವೂ ಕೂಡ ಕಾಣ್ತಿದೆ, ಹೌಸ್ಫುಲ್ ಆಗಿದೆ. ಜೊತೆಗೆ ಚಿತ್ರಮಂದಿರದಲ್ಲಿ ಬಂದಿರುವಂತಹ ಅಭಿಮಾನಿಗಳೆಲ್ಲರೂ ಕೂಡ ಸಿನಿಮಾನ ನೋಡಿ ಇಷ್ಟಪಟ್ಟಿದ್ದಾರೆ. ಹೊರಗಡೆ ಬಂದಂತ ಟೈಮ್ ಕೂಡ ಅಷ್ಟೇನೆ ಸಿಕ್ಕಾಪಟ್ಟೆ ಸೂಪರ್ ಆಗಿದೆ ಅಂತ ಒಳ್ಳೊಳ್ಳೆ ಕಮೆಂಟ್ಸ್ ಗಳನ್ನು ಕೂಡ ತಿಳಿಸ್ತಾ ಇದ್ದಾರೆ. ಆದಿತ್ಯ ಅವರು ಕೂಡ ಸೂಪರ್ ಆಗಿ ಒಂದು ಸಿನಿಮಾದಲ್ಲಿ ನಡೆಸಿದ್ದಾರೆ. ಫಾರ್ the first time ಒಂದು ಕಾಂಬಿನೇಷನ್ ತುಂಬಾ ಚೆನ್ನಾಗಿ ವರ್ಕ್ ಆಗಿದ್ದು, ರಂಜನಿ ಅವರು ಹೊಸ ನಟಿ ಅಂತ ಹೇಳ್ಬೋದು, ಆದಿತ್ಯ ಅವರು ಒಂದು ಹಳೆಯ ನಟ ಅಂತ ಹೇಳ್ಬೋದು. ಆದ್ರೂ ಕೂಡ ಒಂದು ಹೊಸ ನಟಿಯ ಜೊತೆ ನಡೆಸಿದಾರೆ, ನಿಜಕ್ಕೂ ಕೂಡ ಸೂಪರ್. ರಂಜನಿ ಅವರು ಇಲ್ಲಿಯ ತನಕ ಒಂದು 4ರಿಂದ 5 ಸಿನಿಮಾ ನಡೆಸಿರ್ಬೋದು ಅಷ್ಟೇ. ಒಂದು ಎವರ್ ಗ್ರೀನ್ ಹೊಸ ನಟಿ ಅಂತ ಹೇಳ್ಬೋದು. ಕಿರುತೆರೆಯಲ್ಲಿ ಸೆನ್ಸೇಷನ್ ಆಗಿದ್ರು, ತುಂಬಾ ಚೆನ್ನಾಗಿ ಕಿರುತೆರೆಯಲ್ಲಿ ನಡೆಸಿದ್ದಾರೆ, ಅವಾರ್ಡ್ ಗಳನ್ನ ಪಡೆದುಕೊಂಡಿದ್ದಾರೆ. ಸಿನಿಮಾಗಳಲ್ಲಿಯೂ ಕೂಡ ಈಗ ನಡೆಸುವ ಮೂಲಕ ಸೆನ್ಸೇಷನ್ ಆಗ್ತಿದ್ದಾರೆ, ಬಹಳಷ್ಟು ವೈರಲ್ ಕೂಡ ಆಗ್ತಾ ಇದ್ದಾರೆ ಅಂತ ಹೇಳ್ಬೋದು. ಚೆನ್ನಾಗಿರುವಂತಹ ನಟಿ, ಚೆನ್ನಾಗಿ ನಡೆಸ್ತಾರೆ, ಚೆನ್ನಾಗಿ ಕನ್ನಡವನ್ನು ಕೂಡ ಮಾತನಾಡ್ತಾರೆ. ನೀವು ಕೂಡ ಅವರಿಗೆ ತಪ್ಪದೆ ವಿಶ್ ಮಾಡಿ. ಒಂದು ಗರ್ಭಿಣಿ ಪಾತ್ರ, ಮದುವೆಯಾಗಿ ಒಂದು ಹೆಂಡತಿಯ ಪಾತ್ರವನ್ನು ಕೂಡ ಸೂಪರ್ ಆಗಿ ನಿಭಾಯಿಸಿದ್ದಾರೆ. ಮಗುವಾಗಿ ಅಂದ್ರೆ ತಾಯಿಯಾಗಿಯೂ ಕೂಡ ತುಂಬಾ ಚೆನ್ನಾಗಿ ನಡೆಸಿದ್ದಾರೆ ಒಂದು ಸಿನಿಮಾದಲ್ಲಿ.